ವೀಕ್ಷಕರೇ ಮಕರ ರಾಶಿಯವರಿಗೆ ಯಾವ ಗುಣಗಳು ಕಷ್ಟವನ್ನ ಕೊಡುತ್ತವೆ ಯಾವ ಒಳ್ಳೆಯ ಗುಣಗಳಿಂದ ನೀವು ಸಂಕಷ್ಟಕ್ಕೆ ಸಿಲುಕ್ತೀರಿ ನಿಮ್ಮ ಒಳ್ಳೆಯ ಗುಣಗಳಾದರೂ ಯಾವುದು ಮತ್ತೆ ನಿಮ್ಮ ಮೈನಸ್ ಪಾಯಿಂಟ್ಗಳು ಏನು ಅನ್ನುವಂತಹ ಒಂದು ವಿಸ್ತೃತವಾಗಿರತಕ್ಕಂತ ವಿಷಯ ಈ ವಿಡಿಯೋದಲ್ಲಿ ಸಿಗುತ್ತೆ ನೋಡಿ ಮಕರ ರಾಶಿಯವರು ರಾಷ್ಟ್ರಾಧಿಪತಿ ಯಾರು ಶನಿಗ್ರಹ ಶನಿ ಗ್ರಹ ರಾಶಾಧಿಪತಿ ಆಗಿರತಕ್ಕಂತಹ ಭೂತತ್ವದ ರಾಶಿ ಆಗಿರುವಂಥದ್ದು ಶನಿ ಅಂದ್ರೆ ಏನು ಶಿಸ್ತು ಶ್ರಮ ನಿಯಮ ಹಾಗೂ ಸಮಯದ ಮಹತ್ವವನ್ನ ಸಾರ್ತಕ್ಕಂತಹ ಒಂದು ಗ್ರಹ ಆಗಿರುವಂಥದ್ದು ಆದ್ರಿಂದ ಈ ಒಂದು ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಒಂದು ಗಂಭೀರತೆ ಹೊಣೆಗಾರಿಕೆ ಸಹನೆ ಮತ್ತು ಸದೃಢತೆ ಸಂಕಲ್ಪ ಮುಖ್ಯವಾಗಿರತಕ್ಕಂಥ ಗುಣಗಳಾಗಿರ್ತಕ್ಕಂಥದ್ದು ಇನ್ನು ಭೂತತ್ವದ ರಾಶಿ ಆಗಿರುವಂಥದ್ರಿಂದ ನೀವು ಈ ಭೂಮಿಗೆ ಸಂಬಂಧಿಸಿರ್ತಕ್ಕಂತಹ ಅಥವಾ ಭೂ ಸ್ವಭಾವವನ್ನು ಹೊಂದಿರತಕ್ಕಂತಹ ಪ್ರಾಯೋಗಿಕ ದೃಷ್ಟಿಕೋನದಿಂದ ಮತ್ತು ನಿಧಾನವಾಗಿ ಆದರೂ ಪರವಾಗಿಲ್ಲ ನಿಶ್ಚಿತವಾಗಿ ಮುನ್ನಡೀತಕ್ಕಂತಹ ಒಂದು ಮನೋಭಾವ ಒಂದು ಗುರಿ ಒಂದು ಸಾಧನೆ ಒಂದು ತಾಳ್ಮೆ ಒಂದು ಪರಿಶ್ರಮದ ಗುಣವೇ ನಿಮ್ಮ ವೈಶಿಷ್ಟ್ಯ ಆಗಿರತಕ್ಕಂಥದ್ದು ಇಂಥ ವಿಶೇಷವಾದ ವೈಶಿಷ್ಟ್ಯವನ್ನು ಹೊಂದಿರತಕ್ಕಂತಹ ಮಕರ ರಾಶಿಯವರಿಗೆ ಏನೆಲ್ಲ ಒಳ್ಳೆ ಒಳ್ಳೆಯ ಗುಣಗಳಿದ್ದಾವೆ ಏನೆಲ್ಲ ಆ ವೀಕ್ನೆಸ್ ಪಾಯಿಂಟ್ಗಳು ಇದ್ದಾವೆ ನಿಮ್ಮ ನ್ಯೂನ್ಯತೆಗಳು ಏನು ಈ ಒಳ್ಳೆ ಗುಣಗಳಿಂದ ಏನೆಲ್ಲ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಿ ಅನ್ನುವಂಥ ವಿಸ್ತೃತವಾಗಿರ್ತಕ್ಕಂಥ ವಿಷಯ ತಿಳಿಸೋಣ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಸಹಜವಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ವೀಕ್ಷಕರೇ ಈ ಒಂದು ಮಕರ ರಾಶಿಯವರಿಗೆ ಯಾವತ್ತಿಗೂ ಒಂದು ಸದೃಢವಾಗಿರ್ತಕ್ಕಂತಹ ಮತ್ತು ಪರಿಶ್ರಮಶೀಲತೆ ಇರತಕ್ಕಂಥದ್ದು ಯಾಕಂತಂದ್ರೆ ಗುರಿಯನ್ನ ಮುಟ್ಟುವವರೆಗೆ ಹಿಂಜರಿಯುವಂತ ವ್ಯಕ್ತಿ ಅಲ್ಲ ಒಮ್ಮೆ ಮನಸ್ಸು ಮಾಡಿದ್ರಿ ಅಂತಂದ್ರೆ ಅದನ್ನ ಪೂರ್ಣಗೊಳ್ಳೋವರೆಗೆ ಬಿಡುವಂತ ವ್ಯಕ್ತಿಗಳಲ್ಲ ನೀವು ಕೊನೆಯವರೆಗೂ ಹೋರಾಟ ಮಾಡ್ತಕ್ಕಂತಹ ಒಂದು ಮನಸ್ಥಿತಿ ಇರುತ್ತೆ ಮೊದಲು ಕಮಿಟ್ ಆಗಲ್ಲ ಕಮಿಟ್ ಆದ್ರಿ ಅಂತಂದ್ರೆ ಕಷ್ಟನೋ ಸುಖನೋ ಒಳ್ಳೆಯದೋ ಕೆಟ್ಟದೋ ಅದನ್ನ ಮುಗಿಯೋವರೆಗೂ ಬಿಡಲ್ಲ ಮತ್ತೆ ಅದನ್ನ ಪೂರ್ಣಗೊಳಿಸುವವರೆಗೂ ಬಿಡಲ್ಲ ಅದು ಇರಲಿ ಕೆಲಸಗಳೇ ಇರಲಿ ಅಥವಾ ಗುರಿಗಳೇ ಇರಲಿ ಜೀವನವೇ ಇರಲಿ ಯಾವುದೇ ಒಂದು ವಿಭಾಗಕ್ಕೆ ನೀವು ಅಂಟ್ಕೊಂಡ್ರಿ ಅಂತಂದ್ರೆ ನಂಬಿಕೆಗೆ ಯೋಗ್ಯವಾಗಿರ್ತಕ್ಕಂಥ ವ್ಯಕ್ತಿತ್ವ ನಿಮ್ದು ಹೌದು ಅಲ್ಲೋ ಕಾಮೆಂಟ್ ಮಾಡಿ ನಾನು ಒಂದೊಂದು ಪಾಯಿಂಟ್ಗಳನ್ನ ಹೇಳ್ತಾ ಹೋಗ್ತೇನೆ ಅದ್ರ ಬಗ್ಗೆ ನೀವು ಕಾಮೆಂಟ್ ಮಾಡ್ಬೇಕು ಇನ್ನು ಶಿಸ್ತು ಒಂದು ಹೊಂದಾಣಿಕೆ ಅನ್ನುವಂಥದ್ದು ಇರುತ್ತೆ ನಿಮ್ಮಲ್ಲಿ ಯಾಕಂದ್ರೆ ಜೀವನದಲ್ಲಿ ನಿಯಮ ಮತ್ತು ನಿಯಂತ್ರಣ ಮತ್ತು ಹೊಣೆಗಾರಿಕೆ ಅನ್ನುವಂತಹ ಮಹತ್ವದ ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಇರ್ತಕ್ಕಂಥದ್ದು ನೀವು ಯಾವತ್ತಿಗೂ ಒಂದು ನಾಯಕತ್ವದ ಗುಣಗಳನ್ನು ಹೊಂದಿರುವಂಥದ್ದು ನೀವು ಯಾವುದೇ ಕ್ಷೇತ್ರದಲ್ಲಿರೀ ಯಾವುದೇ ಪರಿಸರದಲ್ಲಿರಿ ಯಾವುದೇ ವಾತಾವರಣದಲ್ಲಿದ್ರು ಕೂಡ ಅಲ್ಲಿಯ ಒಂದು ಜವಾಬ್ದಾರಿಗಳನ್ನ ಹೊತ್ಕೊಳ್ಳುವಂಥದ್ದು ಒಂದು ಮನೆಯಲ್ಲಿದ್ರೆ ಮನೆ ಜವಾಬ್ದಾರಿ ಆಫೀಸ್ ನಲ್ಲಿದ್ರೆ ಆಫೀಸ್ ಜವಾಬ್ದಾರಿ ಒಂದು ಗುಂಪಿನಲ್ಲಿದ್ರೆ ಆ ಗುಂಪಿನ ಜವಾಬ್ದಾರಿ ಈ ರೀತಿ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನುವಂಥದ್ದು ನಿಮ್ಮ ಹತ್ರ ಇರತಕ್ಕಂಥದ್ದು ಅದರ ಹೊಣೆಗಾರಿಕೆಯನ್ನ ಹೊತ್ಕೊಂಡು ಒಂದು ನಿಮ್ಮದೇ ಆಗಿರ್ತಕ್ಕಂತಹ ಮೌಲ್ಯಗಳು ತತ್ವಗಳು ಆದರ್ಶವನ್ನ ಪಾಲಿಸುವಂತಹ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅದು ಮಕರ ರಾಶಿಯವರು ಅಂತ ಹೇಳ್ಬೇಕು ಹೌದು ಅಲ್ಲ ನೋಡಿ ಬೇಕಿದ್ರೆ ಇದನ್ನು ಕಾಮೆಂಟ್ ಮಾಡಿ ಇನ್ನು ಸಹನೆ ನಿಮ್ಮಲ್ಲಿ ನೋಡಿ ತಡವಾದ್ರೂ ಪರವಾಗಿಲ್ಲ ಸೂಕ್ತವಾದ ಸಮಯಕ್ಕಾಗಿ ಕಾಯ್ತಕ್ಕಂತಹ ಒಂದು ಗುಣ ಧೈರ್ಯ ಶೌರ್ಯ ನಿಮ್ಮಲ್ಲಿರ್ತಕ್ಕಂಥದ್ದು ನೀವು ಸಿಗುತ್ತೆ ಮಾತ್ರಕ್ಕೆ ಸಡನ್ ಆಗಿ ದುಡುಕಿ ಹೋಗುವಂತ ವ್ಯಕ್ತಿಗಳಲ್ಲ ಸಮಯ ಸಂದರ್ಭವನ್ನ ಅರ್ಥ ಮಾಡ್ಕೊಂಡು ಸಿಚುವೇಶನ್ ಅನ್ನ ಅರ್ಥ ಮಾಡ್ಕೊಂಡು ಯಾಕಂತಂದ್ರೆ ಬರೀ ಜಯ ಸಾಧಿಸೋದು ಒಂದೇ ಉದ್ದೇಶ ಇರೋದಿಲ್ಲ ಜಯ ಸಾಧಿಸುವಂತ ಆತುರದಲ್ಲಿ ಬೇರೆಯವರಿಗೂ ನೋವಾಗಬಾರ್ದು ಇನ್ನೊಬ್ಬರಿಗೂ ಕಷ್ಟ ಆಗಬಾರ್ದು ಮತ್ತೆ ಬೇರೆಯವರಿಗೂ ಬೆಳೆಸ್ಲಿಕ್ಕೆ ಏನಾದ್ರೂ ಸಾಧ್ಯತೆ ಇದೆಯಾ ಅನ್ನುವಂತಹ ಮನಸ್ಥಿತಿ ಹೊಂದಿದವರು ನೀವು ನೀವಷ್ಟೇ ಬೆಳಿಬೇಕನ್ನುವಂತಹ ಮನಸ್ಥಿತಿ ಅಲ್ಲ ಅರ್ಜೆಂಟ್ ಮಾಡೋದಿಲ್ಲ ನಿಧಾನ ಆದರೂ ಪರವಾಗಿಲ್ಲ ನಿಧಾನವಾಗಿ ಆದರೂ ಪರವಾಗಿಲ್ಲ ನನ್ನ ಕೆಲಸ ಆಗಲಿ ನನ್ನ ಗುರಿ ಮುಟ್ಲಿ ನನ್ನ ಗುರಿ ಮುಟ್ಟುವಂತ ಆತುರದಲ್ಲಿ ಬೇರೆಯವರಿಗೂ ತೊಂದರೆ ಆಗಬಾರ್ದು ಜೊತೆಗೆ ನನ್ನನ್ನು ನಂಬಿರತಕ್ಕಂಥವರನ್ನು ನಾನು ಬಚಾವ್ ಮಾಡಬೇಕು ಶೇವ್ ಮಾಡಬೇಕು ರಕ್ಷಣೆ ಮಾಡಬೇಕು ಅವರನ್ನು ಕೂಡ ಎತ್ತಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಹೊಂದಿರತಕ್ಕಂಥದ್ದು ಮಕರ ರಾಶಿಯವರು ಬಹಳ ಇಂಟ್ರೆಸ್ಟಿಂಗ್ ಆಗಿರತಕ್ಕಂಥ ಪಾಯಿಂಟ್ಗಳು ಇನ್ನೂ ಇದ್ದಾವೆ ಈ ವಿಡಿಯೋದಲ್ಲಿ ಆ ಆ ಪಾಯಿಂಟ್ ಗಳು ನೀವು ಕೇಳಲೇಬೇಕು ಇನ್ನೂ ನಿಮ್ಮ ಅದ್ಭುತ ಗುಣಗಳ ಬಗ್ಗೆ ಜೊತೆಗೆ ನಿಮ್ಮ ಬರೀ ಒಳ್ಳೆ ಗುಣಗಳಷ್ಟೇ ಹೇಳೋದಿಲ್ಲ ನಿಮ್ಮ ತಪ್ಪುಗಳನ್ನು ಹೇಳಿ ಅದನ್ನ ಸರಿ ಮಾಡೋದು ಹೇಗೆ ಅನ್ನುವಂಥದ್ದು ಕೂಡ ವಿಡಿಯೋದಲ್ಲಿ ತಿಳಿಸ್ತೀವಿ ಕೊನೆ ತನಕ ನೋಡಿ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ ಅದು ನಿಮಗಾಗೆ ಇರುವಂತದ್ದು ಅದನ್ನ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸ್ತೀವಿ ವೀಕ್ಷಕರೇ ನೀವು ಇನ್ನು ನಿಮ್ಮ ಜಾತ್ಕ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರತಕ್ಕಂತದ್ದು ಈಗ್ಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸಕೊಳ್ಳಿ ಹಿಂದಿ ಕಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅವರಿಗೆ ಅದ್ರ ಬಗ್ಗೆ ವ್ಯಾಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಸಮಯ ಇತ್ತು ಯಾರಿಗೂ ಸಮಯನೂ ಇಲ್ಲ ತಿಳಿದು ಇಲ್ಲ ಹಾಗಾಗಿ ಜೆ ಬಿ ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಈಗಲೇ ಇದನ್ನ ಉಪಯೋಗ ಮಾಡ್ಕೊಳ್ಳಿ ನೋಡಿ ಈ ಮಕರ ರಾಶಿಯವರ ಬಗ್ಗೆ ಅದ್ಭುತ ಗುಣಗಳ ಬಗ್ಗೆ ನೋಡಿ ಅತಿಯಾಗಿರ್ತಕ್ಕಂತ ಕನಸು ಕನಸು ಕಾಣಲ್ಲ ಅತಿಯಾದ ಆಶೆ ಇರಲ್ಲ ಬದಲಿಗೆ ಯಥಾರ್ಥವಾಗಿರ್ತಕ್ಕಂತಹ ಮಾರ್ಗದಲ್ಲಿ ಭಗವಂತ ನಮಗೇನು ಕೊಟ್ಟಿರ್ತಾನೋ ಅದರಲ್ಲಿ ಸಂತೃಪ್ತಿಯಾಗಿರಬೇಕು ಅನ್ನುವಂತಹ ಒಂದು ಮನಸ್ಥಿತಿಯವರು ಒಂದೊಂದು ಟೈಮ್ನಲ್ಲಿ ನಿಮ್ಮ ಪಾಡಿಗೆ ನೀವಿದ್ರೂ ಕಾಂಟ್ರವರ್ಸಿಗಳು ತೊಂದರೆಗಳು ಸಮಸ್ಯೆಗಳು ನಿರಂತರವಾಗಿ ಬಂದಿರ್ತವೆ ಅದನ್ನು ನೀವು ಅನುಭವಿಸೇ ಇರ್ತೀರಿ ಹೌದು ಅಲ್ವೋ ಇನ್ನು ಈ ಕೆಲಸದಲ್ಲಿ ಸ್ವಲ್ಪ ಮಧ್ಯದಲ್ಲಿ ಕೈ ಬಿಡದೆ ಅಂತಿಮವಾಗಿ ಒಂದು ಫಲಿತಾಂಶ ಸಿಗೋವರೆಗೂ ಹೋರಾಟ ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಇರುತ್ತೆ ಜೊತೆಗೆ ಗಂಭೀರತೆ ಇರತಕ್ಕಂಥದ್ದು ಒಂದು ಜವಾಬ್ದಾರಿ ಮನೋಭಾವ ಒಂದು ಕುಟುಂಬದ ಕೆಲಸ ಸಮಾಜದ ಕೆಲಸ ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನೀವು ಮಾಡುವಂಥದ್ದು ಪ್ರಾಮಾಣಿಕರಾಗಿರ್ತೀರಿ ಯಾವತ್ತಿಗೂ ಕೂಡ ಯಾರ ಒಂದು ನಂಬಿಕೆ ಅಥವಾ ವಿಶ್ವಾಸಕ್ಕೆ ಧಕ್ಕೆ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲ ಜೊತೆಗೆ ಸಮಯ ಪ್ರಜ್ಞೆ ನಿಮಗೆ ಪ್ರತಿಯೊಂದು ಕೆಲಸಕ್ಕೂ ಕೂಡ ಸರಿಯಾಗಿರ್ತಕ್ಕಂಥ ಸಮಯವನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿರ್ತಕ್ಕಂಥದ್ದು ಇನ್ನೊಂದು ನಿಮ್ಮ ಸ್ಟ್ರೆಂತ್ ಯಾವ್ದು ಗೊತ್ತಾ ನೀವು ಮಾತಾಡೋದು ಬಹಳ ಕಡಿಮೆ ಮಾತಿಗಿಂತ ಮೌನವಾಗಿದ್ದು ನಿಮ್ಮ ಕೆಲಸವನ್ನ ಮಾಡ್ಕೊಳ್ತಕ್ಕಂಥ ಸ್ಟ್ರೆಂಥೇ ನಿಮಗೆ ಹೆಚ್ಚು ಯಾಕಂತಂದ್ರೆ ಅಹ್ ಅತಿ ಹೆಚ್ಚು ಮಾತಿಗಿಂತ ಹೆಚ್ಚು ಕೆಲಸ ಮಾಡುವಂತ ಗುಣ ನಿಮ್ದು ಕೆಲಸ ಮಾಡುವಂತ ಮನಸ್ಥಿತಿ ನಿಮ್ದು ಇನ್ನು ಹಣಕಾಸಿನಲ್ಲಿ ಎಚ್ಚರಿಕೆ ಇರತಕ್ಕಂಥದ್ದು ಉಳಿತಾಯ ಮತ್ತು ಭವಿಷ್ಯದ ಭದ್ರತೆ ಬಗ್ಗೆ ಬಹಳಷ್ಟು ಗಮನ ಇರುತ್ತೆ ಮುಂದೆ ಈಗಿಂದ ಅಷ್ಟೇ ನೀವು ನೋಡಲ್ಲ ಭವಿಷ್ಯತ್ತಿನಲ್ಲಿ ಬರಬೇಕಾಗಿರ್ತಕ್ಕಂಥ ಸಮಸ್ಯೆಗಳು ಗೊಂದಲಗಳು ತೊಂದರೆಗಳನ್ನ ಯಾವ ರೀತಿ ನಾನು ಸರಿಪಡಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಪ್ರಯತ್ನಗಳನ್ನ ನೀವು ಮಾಡ್ತಕ್ಕಂಥದ್ದು ಕಂಡು ಜೊತೆಗೆ ಈ ಸಹನೆ ಅನ್ನುವಂಥದ್ದು ನಿಮ್ಮ ಮೂಲ ಮುನ್ನಡೆ ನೋಡಿ ತುರ್ತು ನಿರ್ಧಾರಗಳಿಗಿಂತ ನಿಧಾನವಾಗಿ ಆದರೆ ಪರವಾಗಿಲ್ಲ ಶಾಶ್ವತವಾಗಿರ್ತಕ್ಕಂಥ ಯಶಸ್ಸು ಸಿಗಲಿ ತಾತ್ಕಾಲಿಕ ಯಶಸ್ಸನ್ನ ನೀವು ನೋಡಲ್ಲ ಶಾಶ್ವತವಾಗಿರ್ತಕ್ಕಂಥ ಯಶಸ್ಸನ್ನ ನೀವು ನೋಡುವಂಥದ್ದು ಇನ್ನು ಒಂದೊಂದೇ ಮೆಟ್ಟಿಲುಗಳನ್ನು ಇರುವಂಥದ್ದು ಭವಿಷ್ಯದಲ್ಲಿ ಜೀವನದಲ್ಲಿ ತಕ್ಷಣ ದೊಡ್ಡ ಸಾಧನೆಗಿಂತ ಹಂತ ಹಂತವಾಗಿ ಬೆಳೆಯುವಂತ ಒಂದು ಚಟುವಟಿಕೆ ನಿಮ್ಮಲ್ಲಿರ್ತದೆ ಇನ್ನು ಭಾವನೆಗಳಿಗಿಂತ ಬುದ್ಧಿವಂತಿಕೆಯ ಆಧಾರದ ಮೇಲೆ ನೀವು ನಿರ್ಧಾರವನ್ನ ಮಾಡುವಂಥದ್ದು ಜಾಸ್ತಿ ಅದೃಷ್ಟವನ್ನ ನಂಬಿಕೊಂಡು ಕೊಡುವಂತವರಲ್ಲ ಸ್ವಂತ ಪರಿಶ್ರಮದಿಂದ ನಿಮ್ಮ ಬಲದಿಂದ ಅಹ್ ನೀವು ಮುನ್ನಡೆಯುವಂತ ವಿಚಾರ ಬುದ್ಧಿಯವರು ಇನ್ನು ಆ ಒಮ್ಮೆ ಅಧಿಕಾರ ಹಸ್ತಾಂತರವಾದರೆ ಅದನ್ನ ಸಮರ್ಥವಾಗಿ ನಡೆಸುವಂತದ್ದು ನಿಮ್ ಕೈಯಲ್ಲಿ ಏನಾದ್ರು ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರು ಅಂತಂದ್ರೆ ಅದನ್ನು ಪೂರ್ಣವಾಗಿ ನಿಭಾಯಿಸುವಂತವ್ರು ಇದೆಲ್ಲಾ ನಿಮ್ಮ ಸ್ಟ್ರೆಂತ್ ನಿಮ್ಮ ಒಳ್ಳೆ ಗುಣಗಳು ಇದು ನಿಜಾನ ಸುಳ್ಳ ಕಾಮೆಂಟ್ ಮಾಡಿ ನಿಮ್ಮ ಅವನ ಅನಿಸಿಕೆ ಅಭಿಪ್ರಾಯ ನಮ್ಗೆ ತುಂಬಾ ಮುಖ್ಯ ಇನ್ನು ಈ ಒಳ್ಳೆ ಗುಣಗಳ ಜೊತೆಯಲ್ಲಿ ನಿಮ್ಮ ನ್ಯೂನತೆಗಳು ಏನು ನಿಮಗೆ ಇರುವಂತಹ ಸಂಕಷ್ಟಗಳು ಏನು ಅನ್ನೋದ್ರ ಬಗ್ಗೆನೂ ನಾವಿಲ್ಲಿ ತಿಳಿಸೋಣ ವೀಕ್ಷಕರೇ ಈ ಅತಿಯಾಗಿರ್ತಕ್ಕಂಥ ಗಂಭೀರತೆ ಏನಾಗುತ್ತೆ ಕೆಲವೊಂದು ಸಂದರ್ಭದಲ್ಲಿ ಆ ಅತಿಯಾಗಿರುವಂತಹ ಕಷ್ಟದಲ್ಲಿದ್ದಾರೆ ನೋವಿನಲ್ಲಿದ್ದಾರೆ ತೊಂದರೆಯಲ್ಲಿದ್ದಾರೆ ಅಂತ ತಿಳ್ಕೊಂಡು ನೀವು ಸಹಾಯ ಮಾಡ್ತೀರಿ ಅವರಿಗೆ ರಕ್ಷಣೆಯನ್ನು ಮಾಡ್ತೀರಿ ಅದೇ ನಿಮಗೆ ಮುಳು ಆಗುವಂತ ಸಾಧ್ಯತೆ ಇರುತ್ತೆ ಅದು ಚಿಕ್ಕ ಮಟ್ಟ ಇರ್ಬೋದು ದೊಡ್ಡ ಮಟ್ಟ ಇರ್ಬೋದು ಯಾರಿಗೋ ಬಚಾವ್ ಮಾಡ್ಲಿಕ್ಕೆ ಹೋಗಿ ಸಮಸ್ಯೆಗಳನ್ನು ಅನುಭವಿಸ್ಬಿಡೋದು ಅಥವಾ ಅಪವಾದಗಳಿಗೆ ಗುರಿ ಆಗ್ಬಿಡೋದು ಅಥವಾ ಆರ್ಥಿಕವಾದ ಸಂಕಷ್ಟಗಳನ್ನು ಎದುರಿಸ್ಬಿಡೋದು ಈ ಥರದ ಸಮಸ್ಯೆಗಳನ್ನು ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಾರಿ ಅನುಭವಿಸಿರತಕ್ಕಂಥದ್ದು ಬೇರೆಯವರಿಗೆ ಬಚಾವ್ ಮಾಡ್ಲಿಕ್ಕೆ ಹೋಗಿ ಅಥವಾ ಬೇರೆಯವ್ರನ್ನ ರಕ್ಷಣೆ ಮಾಡೋದಕ್ಕೋಗಿ ಅಥವಾ ಬೇರೆಯವ್ರ ಕೆಲಸಗಳಿಗೆ ಹೋಗಿ ಬೇರೆಯವ್ರ ವಿಷಯಕ್ಕಾಗಿ ಅನೇಕ ರೀತಿಯಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತೀರಿ ಇನ್ನು ನೀವು ಹತ್ರ ದೇಹಿ ಅನ್ನುವಂಥವ್ರಲ್ಲ ಬೇರೆಯವರಿಗೆ ಸಹಾಯ ಎಂದಿಗೂ ಕೇಳುವಂತ ವ್ಯಕ್ತಿಗಳಲ್ಲ ಈ ಸಹಾಯ ಕೇಳುವಂಥದ್ದು ನೀವು ನಿಮ್ಮ ಗಾಂಭೀರ್ಯ ನಿಮ್ಮ ಗತ್ತು ನಿಮ್ಮ ಒಂದು ವಿಚಾರದಲ್ಲಿ ಶಿಸ್ತಿನಿಂದ ಇರೋದೇ ಅದೆಷ್ಟೋ ಜನರಿಗೆ ಸಹನ ಆಗೋದಿಲ್ಲ ಆ ಯಾಕಂತಂದ್ರೆ ಅದು ಸ್ವಲ್ಪ ಏನಾಗುತ್ತೆ ಜಲಸಿ ತರ ಕೆಲವೊಂದು ಜನರಿಗೆ ನಿಮ್ಮ ಮೇಲೆ ಯಾವತ್ತಿಗೂ ಒಂದು ಸ್ವಲ್ಪ ಭಾವನೆಗಳು ಇರ್ತವೆ ಮತ್ತು ಸ್ನೇಹಕ್ಕೆ ನೀವು ಜಾಸ್ತಿ ಒತ್ತನ್ನ ಕೊಡ್ತೀರಿ ಅಲ್ಲೂ ಕೂಡ ಕೆಲವೊಂದು ಟೈಮ್ ನಲ್ಲಿ ಚಿಂತೆ ಆಗುತ್ತೆ ನೋವಾಗುತ್ತೆ ಮತ್ತು ಕೆಲವೊಂದು ಟೈಮ್ ನಲ್ಲಿ ಸ್ವಲ್ಪ ಈ ಹಣಕಾಸಿಗೆ ಜಾಸ್ತಿ ನೀವು ಬೆಲೆ ಕೊಡಲ್ಲ ಯಾಕಂತಂದ್ರೆ ಈ ದುಡ್ಡಿಗೆ ಜಾಸ್ತಿ ಗೌರವ ಕೊಡಲ್ಲ ಯಾರಿಗೋ ಕಷ್ಟ ಇದೆ ಅಂತ ಮಾತ್ರಕ್ಕೆ ಕೊಟ್ಬಿಡ್ತೀರಿ ಅಥವಾ ಏನೋ ಖರ್ಚಿದೆ ಕೊಟ್ ಮಾಡ್ಬಿಡ್ತೀರಿ ಯಾವ್ದೋ ಒಂದ್ ಬೆಲೆ ಬಾಳುವಸ್ತು ತರಬೇಕು ತಂದು ಬಿಡ್ತೀರಿ ಈ ರೀತಿ ನಿಮ್ ಕೈಯಲ್ಲಿ ದುಡ್ಡು ಅದನ್ನ ಅದನ್ ಯಾವ್ದೋ ಒಂದ್ ಮೂಲದಲ್ಲಿ ಏನೋ ಒಂದ್ ತೊಗೊಂಡ್ಬಿಡ್ತೀರಿ ಸುಮ್ನೆ ಮೋಜು ಮಷ್ಟೇ ಆಗಲ್ಲ ಒಂದೊಂದ್ ಸಂದರ್ಭದಲ್ಲಿ ಅನಿವಾರ್ಯಕ್ಕೆ ಅವಶ್ಯಕತೆಗಳಿಗೆ ಮಾಡಿ ಹಣಕಾಸಿನ ಕೊರತೆಯನ್ನ ಅನುಭವಿಸುವಂತಹ ಸಾಧ್ಯತೆಗಳು ಇರ್ತವೆ ಇದು ನಿಮ್ಮ ನ್ಯೂನ್ಯತೆ ಇದ್ರ ಬಗ್ಗೆನೂ ಕೂಡ ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಮತ್ತು ಕೆಲವೊಂದ್ ಸಂದರ್ಭದಲ್ಲಿ ಏನಾಗುತ್ತೆ ಮಾನಸಿಕವಾಗಿ ಬಹಳಷ್ಟು ನೊಂದ್ಬಿಡ್ತೀರಿ ಕುಗ್ಗಿ ಬಿಡ್ತೀರಿ ಏನಪ್ಪ ನನ್ನ ನಾನು ಹಿಂಗೆಲ್ಲಾ ಆಗ್ಬಿಡ್ತಿದ್ರು ಈ ತರ ಎಲ್ಲಾ ಇದಾರಲ್ಲ ಈ ತರ ಎಲ್ಲ ಜನ ಇದಾರ ಈ ತರ ಎಲ್ಲಾ ಕೆಲಸ ಆಯ್ತಾ ಅಥವಾ ಈ ತರ ಅನ್ಕೊಂಡಿದ್ದೆಲ್ಲ ನಾನು ಹಿಂಗ್ಯಾಕಾಯ್ತು ಈ ರೀತಿಯಾಗಿ ಒಂದೊಂದ್ ಸಂದರ್ಭದಲ್ಲಿ ಮಾನಸಿಕವಾಗಿ ಮನಸ್ಸಿನಲ್ಲೇ ಮನ ನೊಂದುವಂತಹ ಒಂದು ಗುಣ ಬೇರೆಯವ್ರ ಹತ್ರ ಯಾರತ್ರ ಹೇಳ್ಕೊಳಲ್ಲ ನೀವೇ ಮನಸ್ಸಿನೊಳಗಡೆ ನೊಂದುವಂಥದ್ದು ಕುಗ್ಗುವಂಥದ್ದು ಈ ರೀತಿಯಾಗಿರ್ತಕ್ಕಂತ ಸಾಧ್ಯತೆಗಳು ಇರ್ತವೆ ಹೌದು ಅಲ್ವೋ ಹೇಳಿಬೇಕಿದ್ರೆ ಇನ್ನು ಎಷ್ಟೇ ಸಂಕಷ್ಟಗಳು ಬಂದರೂ ಕೂಡ ಅದನ್ನ ಮೇಲೆದ್ದು ನಿಮ್ಮ ಬುದ್ಧಿವಂತಿಕೆಯನ್ನ ತೋರಿಸುವಂತಹ ಒಂದು ಗುಣ ಇದೆ ಜೊತೆಗೆ ಇನ್ನೊಂದು ನಿಮ್ಮ ಗುಣ ಏನು ಯಾರಿಗೂ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಅವರಿಗೆ ಬೆನ್ನಿಗೆ ನಿಲ್ಲುವಂತಹ ಒಂದು ಬಹಳ ದೊಡ್ಡ ಒಂದು ಗುಣ ಅಂತ ಹೇಳ್ಬೋದು ಅದು ಎಷ್ಟೋ ಸಲ ಸಂಕಷ್ಟಕ್ಕೂ ಕೂಡ ಚಿಕಾಕಿಸಿರುವಂತಹ ಸಾಧ್ಯತೆಗಳು ಇರ್ತವೆ ಹಾಗಾಗಿ ಇದ್ರ ಬಗ್ಗೆ ಸಣ್ಣಮಯ ಸಂದರ್ಭ ಇನ್ನೊಂದಿಷ್ಟು ನೋಡಿ ಗಮನ ಹರಿಸಿ ಹೀಗೆ ಮಕರ ರಾಶಿಯವರ ಜೀವನದಲ್ಲಿ ಶನಿ ಗ್ರಹದ ಪ್ರಭಾವದಿಂದ ಶಿಸ್ತು ಹೊಣೆಗಾರಿಕೆ ಮತ್ತು ತಾಳ್ಮೆಯ ಹಾದಿಯಲ್ಲಿ ಸಾಂಥದ್ದು ನಿಧಾನವಾದರೂ ಪರವಾಗಿಲ್ಲ ಖಚಿತವಾಗಿ ಜೀವನದಲ್ಲಿ ಯಶಸ್ಸನ್ನ ಕಾಣುವಂತಹ ಒಂದು ಗುರಿಯಂತೂ ಸ್ಪಷ್ಟವಾಗಿದೆ ಅನ್ನುವಂಥದ್ದು ಗಮನಿಸಬೇಕಾದಂತಹ ವಿಚಾರ ವಿಡಿಯೋ ಹೇಗನಿಸ್ತು ಅನ್ನುವಂಥದ್ದು ಕಾಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅಭಿಪ್ರಾಯ ನಮಗೆ ತುಂಬಾ ಮುಖ್ಯ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಸಿಗುತ್ತೆ ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ